ಹಾಗಾದರೆ ಆ ಮುಂದಿನ ಯುಗದಲ್ಲಿ ಬರುವಂಥ ಹೊಸ ಯೆರೂಸಲೇಮಿನಲ್ಲಿ ಹನ್ನೊಂದು ಜನ ಶಿಷ್ಯರ ಹೆಸರಲ್ಲಿ ಇಸ್ಕರಿಯೋತ ಯೋಧ ಹನ್ನೆರಡನೇ ಶಿಷ್ಯನಾಗಿ ಅವನ ಹೆಸರು ಇರಬೇಕಾಯಿತು. ಆದರೆ ಅವನ ಹೆಸರಿಲ್ಲ. ಆ ಜಾಗಕ್ಕೆ ಮತ್ತೀಯನೆಂಬ ಶಿಷ್ಯನ ಹೆಸರನ್ನು ದೇವರು ಆ್ಯಡ್ ಮಾಡಿಬಿಟ್ರು. ಆಮೇನ್, ಹಾಲೆಲೂಯಾ. ಹೀಗೆ ಹಾಗಾದರೆ ಮತ್ತೀಯನೇ ಗ್ರೇಟ್ ಆದನು. ಆದರೆ ಇಸ್ಕರಿಯೋತ ಯೋಧ ಅವನು ನಷ್ಟಪಡಿಸ್ಕೊಂಡನು. ಅವನು ದೇವರು ಈ ಭೂಮಿಲಿ ಇಟ್ಟಂಥ ಕಾಲವೂ ಕೂಡ ಅವನಿಗೆ ವೇಸ್ಟ್ ಆಗೋಯ್ತು. ದೇವರು ಅವನಿಗೋಸ್ಕರ ಮುಂದಿನ ಯುಗದ ಕಾಲದಲ್ಲೂ ಕೂಡ ಅವನ ಹೆಸರು ಉಳಿಯಲಿ ಎಂಬುದ ಪ್ಲಾನಿಂಗಲ್ಲಿ ಅವನು ಬಂದಿದ್ದನು. ಆದರೆ ಅವನು ತನ್ನ ಹೆಸರನ್ನು ಹಾಳು ಮಾಡಿಕೊಂಡನು, ತನ್ನ ಜೀವಿತವನ್ನು ನಷ್ಟಪಡಿಸಿಕೊಂಡು ದೇವ್ರಿಗಾಗಿ ನೆಲೆ ನಿಲ್ಲಬೇಕಾದಂಥ ವಿಷಯದಲ್ಲಿ ಅವನು ನೆಲೆ ನಿಲ್ಲದ ಕಾರಣ ಅವನ ಹೆಸರು ಅಂತ್ಯ ಆಗೋಯಿತು. ಆದರೆ ದೇವರು ಆ ಜಾಗಕ್ಕೆ ಮತ್ತೊಬ್ಬನನ್ನು ಅಪಾಯಿಂಟ್ ಮಾಡಿದನು. ಆಮೇನ್, ಹಾಲೆಲೂಯಾ. ಹಾಗೆ ಈ ಸಭೆಯಲ್ಲಿರುವ ಪ್ರತಿಯೊಬ್ಬ ವಿಶ್ವಾಸಿಗಳು ಕೂಡ ನೀವು ತೆಗೆದುಕೊಳ್ಳುವಂಥ ಒಂದು ತೀರ್ಮಾನ, ನೀವು ದೇವರಿಗಾಗಿ ನೆಲೆ ನಿಲ್ಲುವ ಒಂದೇ ಒಂದು ತೀರ್ಮಾನಕ್ಕೆ ನೀವು ಬದ್ಧರಾಗಿ ನೆಲೆ ನಿಂತಿರಬೇಕು ಕೊನೆ ತನಕ. ನೀವು ಮಧ್ಯದಲ್ಲಿ ಏನಾದರೂ ದೇವ್ರಿಗಾಗಿ ನೆಲೆ ನಿಲ್ಲೋದನ್ನು ವ್ಯರ್ಥ ಮಾಡ್ಕೊಂಬಿಟ್ರೆ, ನಷ್ಟಪಡಿಸ್ಕೊಂಬಿಟ್ರೆ, ನಿಮ್ಮಿಂದ ಮುಂದೆ ಬರುವಂಥ ಯುಗದ ಕಾಲದಲ್ಲೂ ಕೂಡ ನಿಮ್ಮ ಹೆಸರು ಉಳಿಯಲ್ಲ. ನಿಮ್ಮ ಜೀವಿತಗಳು ವ್ಯರ್ಥ ಆಗೋಗುತ್ತೆ, ನಿಮ್ಮ ಕುಟುಂಬಗಳ ಜೀವಿತಗಳು ವ್ಯರ್ಥ ಆಗೋಗುತ್ತೆ. ಯಾರು ಯಾವ ಕುಟುಂಬಗಳು ದೇವ್ರಿಗಾಗಿ ನಾನು ನೆಲೆ ನಿಲ್ತೇನೆ ಎಂಬ ದೃಢ ತೀರ್ಮಾನದಲ್ಲಿ ಹನ್ನೊಂದು ಜನ ಶಿಷ್ಯರು ತೆಗೆದುಕೊಂಡಂಥ ತೀರ್ಮಾನದಂತೆ ನೀವು ನೆಲೆ ನಿಲ್ತಿರೋ, ಅದು ನಿಮ್ಮ ಹೆಸರು ಇಂದಿಗೂ ಕೂಡ ನೆಲೆ ನಿಲ್ಲಿಸುತ್ತೆ. ಮುಂದೆ ಬರುವಂಥ ಯುಗದಲ್ಲೂ ಕೂಡ ದೇವರು ನಿಮ್ಮ ಹೆಸರು ಉಳಿಯತಕ್ಕಂತೆ ದೊಡ್ಡ ಆಶೀರ್ವಾದವನ್ನು ದೇವರು ನಿಮಗೆ ಕೊಡುವನಾಗಿದ್ದಾನೆ. ನಿಮ್ಮ ಹೆಸರು ಜೀವಬಾಧ್ಯರ ಪುಸ್ತಕದಲ್ಲಿ ಬರೆಯಲ್ಪಟ್ಟೇ ಇದೆ. ಆಮೇನ್, ಹಲ್ಲೆಲೂಯಾ. ಅದರಲ್ಲಿ ನೀವು ಆನಂದ ಪಡುವವರಾಗಿರಿ. ದೇವರು ನಿಮಗೆ ದೊಡ್ಡ ಆಶೀರ್ವಾದವನ್ನು ಪರಲೋಕದಲ್ಲಿ ಆತನು ಸಿದ್ಧಪಡಿಸಿದ್ದಾನೆ. ಆಮೇನ್. ಆ ದೊಡ್ಡ ಆಶೀರ್ವಾದವನ್ನು ಹೊಂದುವುದಕ್ಕಾಗಿ ನೀವು ಲೋಕದಲ್ಲಿ ದೇವರಿಗಾಗಿ ನೆಲೆ ನಿಲ್ಲುವವರಾಗಿರಬೇಕು. ಯಾರು ನೆಲೆ ನಿಲ್ಲುವವರಾಗಿದ್ದಾರೋ ಅಂಥವ್ರಿಗೆ ದೇವರು ಪರಲೋಕದಲ್ಲಿ ದೊಡ್ಡ ಬಹುಮಾನವನ್ನು ಕೊಡುವವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಇಲ್ಲಿ ದೇವರು ಅದನ್ನೇ ತನ್ನ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ, ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರೋದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದು, ಹಾಗೆ ನೀವು ನನ್ನಲ್ಲಿ ನೆಲೆಗೊಂಡಿರೋದಿದ್ದರೆ ಫಲ ಕೊಡಲಾಗುವುದೇ ಇಲ್ಲ ನಿಮ್ಮಿಂದ. ಯಾಕೆಂದರೆ ಬಳ್ಳಿಯಲ್ಲಿ ಕೊಂಬೆಗಳು ಇರಬೇಕು. ಬಳ್ಳಿಯನ್ನು ಬಿಟ್ಟು ಏಯ್ ನಾನು ಹೊರಗಡೆ ಹೋಗಿ ಆರಾಮಾಗಿರ್ತೀನಿ ಅಂತ ನಾನು ಹೊರಟೋಗ್ಬಿಟ್ರೆ ಅಲ್ಲಿ ಫಲ ಕೊಡಲು ಸಾಧ್ಯ ಆಗುವುದಿಲ್ಲ. ಫಲ ಕೊಡದೆ ಹೋದರೆ ದೇವರಾಜ್ಯಕ್ಕೂ ಕೂಡ ಸೇರೋಕ್ಕೂ ಆಗೋದಿಲ್ಲ. ಆದ್ದರಿಂದ ನೀವು ಫಲ ಕೊಡುವಂಥ ಬಳ್ಳಿಯಲ್ಲಿ ನೀವು ನೆಲೆ ನಿಂತಿರಬೇಕು. ಆ ಬಳ್ಳಿಯಲ್ಲಿ ನಿಮ್ಮ ಪಾತ್ರ ಇರಬೇಕು. ಕ್ರಿಸ್ತನಲ್ಲಿ ನಿಮ್ಮ ಪಾತ್ರ ಇರಬೇಕು. ದೇವರ ವಾಕ್ಯದಲ್ಲಿ ನಿಮ್ಮ ಪಾತ್ರ ಇರಬೇಕು. ನೀವು ಇನ್ನೊಬ್ಬರಿಗೆ ದೇವರ ವಾಕ್ಯವನ್ನು ಹೇಳುವವರಾಗಿರ್ಬೇಕು. ಸುವಾರ್ತೆಯನ್ನು ಸಾರುವವರು ನೀವಾಗಿರ್ಬೇಕೆಂದು ದೇವರಾತ್ಮನು ಇದನ್ನ ಸಭೆಯಾದ ನಮ್ಮ ಸಂಗಡ ಆತನು ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ.